ಬೇಲೂರು ತಾಲೂಕು ಕಚೇರಿ ಆವರಣದಲ್ಲಿ ಕೆಲ ವರ್ಷಗಳ ಹಿಂದೆ ಸಾಲುಮರದ ತಿಮ್ಮಕ್ಕ ಅವರು ನೆಟ್ಟಿದ್ದ ಗಿಡಗಳನ್ನು ಏಕಾಏಕಿ ಕಿತ್ತು ಹಾಕಲಾಗಿದ್ದು, ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಅಧ್ಯಕ್ಷ ಬಳ್ಳೂರು ಉಮೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಹಶೀಲ್ದಾರ್ ಅವರನ್ನ ಈ ಬಗ್ಗೆ ಕೇಳಿದಾಗ ಸ್ಥಳವನ್ನು ಸ್ವಚ್ಛಗೊಳಿಸಲಾಗಿದೆ ಎನ್ನುವ ರೀತಿ ಉಡಾಫೆ ಉತ್ತರವನ್ನ ನೀಡಿದ್ದಾರೆ. ಅರಣ್ಯ ಸಚಿವರು ಪರಿಸರ ಸಂರಕ್ಷಣೆಗಾಗಿ ಶ್ರಮಿಸುತ್ತಾ ರಾಜ್ಯವ್ಯಾಪ್ತಿ ತಿರುಗಿ ಅರಣ್ಯ ಒತ್ತುವರಿ ತೆರವುಗೊಳಿಸುತ್ತಿದ್ದಾರೆ. ಆದರೆ ಇಂತಹ ಸಂದರ್ಭದಲ್ಲಿ ಬೆಳೆದ ಗಿಡ ಮರಗಳನ್ನು ಕಿತ್ತು ಹಾಕಿರುವುದು ಸರಿಯಲ್ಲ. ವಿಷಯವನ್ನ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ತಹಶೀಲ್ದಾರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಮಾತನಾಡಿ, ತಾಲೂಕು ಕಚೇರಿ ಆವರಣದಲ್ಲಿ ಬೇಡವಾದ ಗಿಡ ಗಂಟೆಗಳು ಹುಲುಸಾಗಿ ಬೆಳೆದಿದ್ವು. ಆ ಜಾಗಕ್ಕೆ ಸಾಕಷ್ಟು ಜನ ಶೌಚಕ್ಕೆ ಹೋಗಿ ವಾಸನೆ ಬರ್ತಾ ಇತ್ತು. ಹಾಗಾಗಿ ಅಕ್ಕಪಕ್ಕದ ಮನೆಯವರು ದೂರನ್ನ ನೀಡಿದ್ರು. ಈ ಜಾಗವನ್ನ ಸ್ವಚ್ಛಗೊಳಿಸಿ ಪಾರ್ಕಿಂಗ್ ಹಾಗೂ ಉದ್ಯಾನವನ ನಿರ್ಮಿಸಿ ಜನರಿಗೆ ಕೂರುವ ವ್ಯವಸ್ಥೆ ಮಾಡುವ ಉದ್ದೇಶದಿಂದ ಸ್ವಚ್ಛಗೊಳಿಸಲಾಗಿದೆ. ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಕಂಡಂತಹ ನೇರಳೆ ಗಿಡಗಳನ್ನು ಬಿಡಲಾಗಿದೆ. ಯಾವುದೇ ಗಿಡ ಮರಗಳನ್ನು ತೆರವುಗೊಳಿಸಿಲ್ಲ. ಬೇಡವಾದ ಗಿಡ ಗಂಟೆಗಳನ್ನು ಸ್ವಚ್ಛಗೊಳಿಸಲಾಗಿದೆ ಅಂತ ತಿಳಿಸಿದರು.
ಇವತ್ತು ಭಾಳ ಬೇಸರದ ದಿನ. ಯಾಕೆಂದರೆ ವೃಕ್ಷಮಾತೆ ಪದ್ಮಶ್ರೀ ನಾಡೋಜ ಮರಗಳೇ ನನ್ನ ಮಕ್ಕಳೆಂದಂಥ ವಿಶ್ವದ ಏಕೈಕ ತಾಯಿ ನಮ್ಮ ಸಾಲುಮರದ ತಿಮ್ಮಕ್ಕವರು. ಪ್ರಸ್ತುತ ಪರಿಸರ ರಾಯಭಾರಿಗಳು, ಕರ್ನಾಟಕ ಸರ್ಕಾರ ಸಚಿವ ಸಂಪುಟ ದರ್ಜೆ ಸ್ಥಾನಮಾನದಲ್ಲಿರುವಂಥ ತಾಯಿ. ಆಕೆ ಬಹುತೇಕ ತನ್ನ ದಿನಗಳನ್ನ ಬೇಲೂರಲ್ಲೇ ಕಳೆದಿರೋದು ತಮಗೆಲ್ಲ ಗೊತ್ತಿದೆ. ಆ ಉದ್ದೇಶದಿಂದ ಅವರು ಬೇಲೂರು ತಾಲೂಕು ಕಚೇರಿ ಹಿಂಭಾಗದಲ್ಲಿ ಮುಂಭಾಗದಲ್ಲಿ ಸಾಕಷ್ಟು ಹಣ್ಣಿನ ಗಿಡಗಳನ್ನ, ಏನು ನೇರಳೆ ಮರಗಳು ಮತ್ತು ಗುಲ್ಮರ, ಈ ಥರ ಗಿಡಗಳನ್ನ ನೆಟ್ಟು ಅವು ಕೆಲವು ಮರಗಳಾಗಿದ್ದು, ಕೆಲವು ಗಿಡಗಳು ಹೋಗಿದ್ರಿಂದ ಮತ್ತೆ 2 ವರ್ಷದ ಹಿಂದೆ ಅವರು ಮತ್ತೆ ಪ್ಲಾಂಟೇಶನ್ ಅವರೇ ಸ್ವತಃ ತಮ್ಮ ಸ್ವಂತ ದುಡ್ಡಲ್ಲಿ ಗಿಡಗಳನ್ನ ನೆಟ್ಟಿಸಿದ್ರು. ಯಾರೋ ನಮಗೆ ಬೆಳಗ್ಗೆ ಫೋನ್ ಮಾಡಿ ಅಜ್ಜಿ ನೆಟ್ಟಿರೋ ಮರಗಳಾಗಿದ್ದೆಲ್ಲ ಹೋಗಿದೆ, ಗಿಡಗಳನ್ನೆಲ್ಲ ಕಿತ್ತಾಕಿ ಎಲ್ಲ ಸಮ ಮಾಡ್ತಿದ್ದಾರೆ ಅಂತ ಫೋನ್ ಮಾಡಿದರು. ನಾನು ಬೆಳಗ್ಗೆ ತಿಮ್ಮಕ್ಕ ಅವ್ರ ಗಮನಕ್ಕೆ ತಂದಾಗ ಹೋಗಿ ನೋಡ್ಕೊ ಬರಪ್ಪ ಅಂತ ಹೇಳಿದರು. ಬಂದು ನೋಡಿ ಅಷ್ಟರೊಳಗಾಗಲೇ ಎಲ್ಲ ಗಿಡಗಳು ಏನು ಗುರ್ತಿಲ್ದಂಗೆ ಮಾಡಿಬಿಟ್ಟಿದ್ರು. ಅಲ್ಲೆಲ್ಲ ತಂದು ಇಲ್ಲಿ ರಾಶಿ ಹಾಕಿದ್ರು ಮರಗಳದ್ದು ಕಿತ್ತಿರೋದೆಲ್ಲವ. ನಾನು ಮಾನ್ಯ ತಹಸೀಲ್ದಾರ್ ಅವ್ರನ್ನ ಕರೆಸಿ, ಏನು ಸರ್ ಈ ಥರ ಮಾಡಿದ್ದೀರಲ್ಲ ಅಂತೇಳಿ ಕೇಳಿದೆ. ಅವ್ರು ಹೇಳಿದರು, ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ, ಎಲ್ಲ ಕಿತ್ತಾಕಿದ್ದಾರೆ ಬಿಡಿ ಹೋಗಲಿ ಅಂದರು. ಸರ್ ಇದು ಸಾಲು ಮರ ತಿಮ್ಮಕ್ಕ ಅವ್ರು ನೆಟ್ಟಿರೋದು, ಯಾಕೆ ಈ ಥರ ಮಾಡಿದ್ದೀರ ಅಂದರೆ, ಆಯ್ತಪ್ಪ ನಾನೇ ಕಿತ್ತಾಕಿರೋದು, ಏನು ಮಾಡ್ತೀವಿ ಮಾಡ್ಕೊ ಹೋಗು ಅಂತ ಹೇಳಿದರು. ಇದು ಭಾಳ ತಿಮ್ಮಕ್ಕ ಅವರಿಗೆ ಮನಸ್ಸಿಗೆ ಭಾಳ ನೋವಾಗಿದೆ. ಒಬ್ಬ ಸರ್ಕಾರದ ಅಧಿಕಾರಿ ಈ ಥರ ಮಾತಾಡಿದ್ದು ಭಾಳ ತಪ್ಪು. ಅದರಲ್ಲಿ ಗಿಡ ಮರ ಬೆಳೆಸ್ಲಿಕ್ಕೋಸ್ಕರ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿನ ಖರ್ಚು ಮಾಡಿ ಜಾಗೃತಿ ಮಾಡೋವಂಥದ್ದು, ಬೆಳೆಸೋವಂಥದ್ದು ಕೆಲಸ ಮಾಡ್ತಿದೆ. ಈಗಿನ ಅರಣ್ಯ ಸಚಿವರಂತೂ ಅದೇನೋ ಬೆನ್ನಿಗೆ ಟೊಂಕ ಕಟ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಪರಿಸರ ಸಂರಕ್ಷಣೆಗೋಸ್ಕರ ಇಡೀ ರಾಜ್ಯ ಓಡಾಡ್ತಿದ್ದಾರೆ ಅವರು. ಅರಣ್ಯ ಒತ್ತುವರಿಗಳನ್ನೆಲ್ಲ ತೆರವುಗೊಳಿಸ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಇವರು ಬೆಳೆದಿರುವಂಥ ಗಿಡಗಳನ್ನ, ಮರಗಳನ್ನ ಕಿತ್ತಾಕಿದ್ದು ಭಾಳ ಅಕ್ಷಮ್ಯ ಅಪರಾಧ. ಏನೋ ಗೊತ್ತಿಲ್ಲದೆ ಮಾಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಇದನ್ನು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಕೂಡ ನಮ್ಮೂರಲ್ಲಿರುವಂತಹ ವೃಕ್ಷಮಾತೆಯವರು ನೆಟ್ಟ ಗಿಡಗಳನ್ನ, ಮರಗಳನ್ನ ಕಿತ್ತಾಕಿರೋ ತಪ್ಪು, ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ನಾವು ಬೆಳಗ್ಗೆ ಅವ್ರ ಗಮನಕ್ಕೂ ತಂದಿದ್ದೀವಿ.
ಇಲ್ಲೆಲ್ಲ ಮರದ ರಾಶಿಯನ್ನು ಹಾಕಿದ್ರು, ಗಿಡಗಳ ರಾಶಿ ಹಾಕಿದ್ರು. ನನ್ನ ಹತ್ರ ಫೋಟೋ ವಿಡಿಯೋ ಎಲ್ಲ ಇದೆ, ಅದನ್ನೆಲ್ಲರಿಗೂ ಕಳಿಸ್ತೀನಿ. ಅವರು ಅಷ್ಟು ನಾನು ಬಂದು ಈ ಥರ ಮಾಡಿದ್ದೀರಾ, ಈ ಥರ ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಆಯಿತು ನಾನು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂದ ತಕ್ಷಣ ಎಲ್ಲದನ್ನು ಕೂಡ ಇಲ್ಲಿಂದ ಖಾಲಿ ಮಾಡಿ. ದೊಡ್ಡ ಮರ ಕಿತ್ತಿರೋ ಬೇರುಗಳಿದೆ ನೋಡಿ, ಅಲ್ಲೆಲ್ಲ ಗಿಡಗಳು ಕಿತ್ತಿರೋ, ನನ್ನ ರೊಟ್ಟೆ ದಪ್ಪ ಇರೋ ಗಿಡಗಳು, ರೊಟ್ಟೆ ದಪ್ಪ ಇರೋ ಗಿಡಗಳನ್ನ ಕಡ್ದಿರೋದು ಫುಲ್ ಕಿತ್ತಾಕಿರೋದೆಲ್ಲ ಗುರ್ತಿದೆ ನೋಡಿ. ಇದು ಮಾಡಿರೋ ತಪ್ಪು. ಸರ್ಕಾರ ತಕ್ಷಣ ಮಾಧ್ಯಮದ ಮೂಲಕ ತಿಮ್ಮಕ್ಕ ಅವರು ತಿಳಿಸ್ತಿರೋದೇನೆಂದರೆ ತಕ್ಷಣ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಇಲ್ಲಾಂದರೆ 2 ದಿನದ ನಂತರ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕೂರ್ತಾರೆ. ಈ ಸಂಬಂಧ ಅರಣ್ಯ ಸಚಿವರಿಗೂ, ಕಂದಾಯ ಸಚಿವರಿಗೂ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ಈ ಬಗ್ಗೆ ದೂರನ್ನು ದಾಖಲು ಮಾಡ್ತಾ ಇದ್ದಾರೆ. ತಪ್ಪಲ್ವಾ? ನಾವು ನೋಡಿ, ಆಕಸ್ಮಿಕ ಮನುಷ್ಯ ಗೊತ್ತಿಲ್ಲದೆ ತಪ್ಪು ಮಾಡ್ತಾರೋ ಗೊತ್ತಿದ್ದು ತಪ್ಪು ಮಾಡ್ತಾರೋ ಅದು ವಿಷಯ ಅಲ್ಲ. ನಾನು ಅತ್ಯಂತ ಗೌರವಯುತವಾಗಿ ಕೇಳಿದೆ, ಯಾಕೆ ಸರ್ ಇದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೀರಂತ. ಅವ್ರು ಹೇಳ್ಬೋದಿತ್ತು, ಏನೋ ಆಕಸ್ಮಿಕ ಆಗೋಗಿದೆ ಬಿಡಿ, ಬೇರೆ ಗಿಡ ಹಾಕೋಣ, ಹೊಸ ಗಿಡ ಹಾಕೋಣ, ಬನ್ನಿ ತಂದ್ಕೊಡಿ ಅಂತ ಕೇಳ್ಬೋದಿತ್ತು. ಅದನ್ನು ಮಾಡಲಿಲ್ಲ. ನಾನೇ ಕಿತ್ತಾಕಿರೋದು, ಏನು ಮಾಡ್ಕೊಳಕ್ಕಾಗುತ್ತೆ ಮಾಡ್ಕೊ ಹೋಗಿ ಅಂದರು. ಒಬ್ಬ ತಾಲೂಕಿನ ದಂಡಾಧಿಕಾರಿ ಆದಂಥವ್ರದ್ದು ಮಾತಾ ಇದು, ಹೌದಾ? ನಾವೇನಾದ್ರು ಬಂದು ಗಲಾಟೆ ಮಾಡಿದ್ವಾ? ಅತ್ಯಂತ ಗೌರವಯುತವಾಗಿ ಕೇಳಿದೆ, ಏನು ಸರ್ ಈ ಥರ ಎಲ್ಲ ಮಾಡಿದ್ದೀರಾ ನೋಡಿ ಅಂತಂದರೆ, ಹಾಂ ನಾನೇ ಕಿತ್ತಾಕ್ಸಿರೋದು, ಅದೇನು ಮಾಡ್ತೀರಾ ಮಾಡ್ಕೊ ಹೋಗಿ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.